ಸ್ನೇಹಿತರೆ, ಇದುವರೆಗೂ ಕೂಡ RRB group-d ಹುದ್ದೆಗಳಿಗೆ ಸಂಬಂಧಿಸಿದಂತೆ ಯಾರೆಲ್ಲ ಎಕ್ಸಾಮನ್ನು ಬರೋ ಬಂದ್ರಿ, ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ನೀವು ಎಷ್ಟು ಕ್ವಶನನ್ನು ಅಟೆಂಡ್ ಮಾಡಿರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ನೆಕ್ಸ್ಟ್ ಇದಕ್ಕೆ ಸಂಬಂಧಿಸಿದಂತೆ ಕಟಾಪ್ ವಿಡಿಯೋ ಮಾಡೋಕೆ ಹೆಲ್ಪ್ಫುಲ್ ಆಗಿರ್ತದೆ ರೀ. ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group-d ಹೊರಡಿಸಿದ 32,438 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಇನ್ನೇನು ಜನವರಿ 16ಕ್ಕೆ ಎಕ್ಸಾಮ್ ಕೂಡ ಕೊನೆ ಆಗ್ತಾವ. ಇನ್ನೇನು ಕೆಲವೇ ದಿನಗಳಲ್ಲಿ ಮತ್ತೆ ಜನವರಿ 22ಕ್ಕೆ ಹೊಸ ನೇಮಕಾತಿ ಆಗ್ತದೆ ರೀ. ಇದೊಂದು ನೆನಪಿಟ್ಟುಕೋರಿ. ಇನ್ನು ಅದೇ ರೀತಿ RRB group-d ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಏನು ಎಕ್ಸಾಮನ್ನು ಬರ್ದಿಲ್ಲ, ಆ ಎಕ್ಸಾಮನ್ನು ಬರೆದವರಿಗೆ ಗ್ರೇಸ್ ಮಾರ್ಕ್ಸ್ ಅಥವಾ ನಾರ್ಮಲೈಸೇಷನ್ ಮಾರ್ಕ್ಸನ್ನು ಕೊಡ್ತಾರಾ ಇಲ್ವಾ, ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿ ಇರ್ತದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನೀವೇನಾದರೂ RRB group-d ಹುದ್ದೆಗಳಿಗೆ ಸಂಬಂಧಿಸಿ 2026ರಲ್ಲಿ ಏನಾದರೂ ತಯಾರಿ ನಡೆಸಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ. ಸಂಪೂರ್ಣವಾದ ಮಾಹಿತಿಯಲ್ಲಿ ಇರ್ತದ, ನೋಡಿಕೊಂಡು ತಗೋರಿ. ಅತ್ಯಂತ ಕಡಿಮೆ ಬೆಲೆದಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಈ ಸಾರಿ ನೋಟ್ಸನ್ನು ತೆಗೆದುಕೊಂಡು 80+ ಸ್ಕೋರ್ ಕೂಡ ಮಾಡಿದ್ದಾರೆ. ಇಂಪಾರ್ಟೆಂಟ್ ನೋಟ್ಸ್ ಇರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಮೆಸೇಜ ಮಾಡಿರಿ.
ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, RRB group ಡಿಗೆ ಸಂಬಂಧಿಸಿ ಸಿಲೆಬಸ್ ಎಲ್ಲರೂ GKಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಅತಿ ಹೆಚ್ಚು ಬಾರಿ RRB group-d NTPC CLPಯಲ್ಲಿ ಕೇಳಿದ್ರೆ ಮುಖ್ಯವಾದ ಪ್ರಶ್ನೆಗಳು ರಿಪೀಟೆಡ್ ಕ್ವಶನ್ಸ್ ರೀ 1000 ಇರ್ತಾವೆ ರೀ, ವಿತ್ ಆನ್ಸರ್ ಇರೋದು. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಇಂಪಾರ್ಟೆಂಟ್ 1000 ಪ್ರಶ್ನೆಗಳು ವಿತ್ ಆನ್ಸರ್ ಇರ್ತಾವೆ ರೀ. ಮತ್ತು ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರು ಮತ್ತು ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ 300 ರೂಪಾಯಿ ಐತ್ರಿ. ಈಗ ಎಕ್ಸಾಮ್ ಡೇಟ್ ಫಿಕ್ಸ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಈಗ 300 ರೂಪಾಯಿ ಅಲ್ಲ, 200 ರೂಪಾಯಿ ಅಲ್ಲ, ಕೇವಲ 150 ರೂಪಾಯಿಗಾಗಿ ನೀಡಲಾಗ್ತದೆ. ಆದರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಮಾತ್ರ 150 ರೂಪಾಯಿಗೆ ನೀಡಲಾಗ್ತದೆ. ಇಂಟ್ರೆಸ್ಟ್ ಇರೋರಿಗೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು ರೀ. 50% ಡಿಸ್ಕೌಂಟ್ ಐತ್ರಿ. ಇಂಪಾರ್ಟೆಂಟ್ ನೋಟ್ಸು ಪ್ಲಸ್ ನಿಮಗೆ ಡೀಟೇಲ್ಸ್ ನೋಟ್ಸು ಎರಡೂ ಕೂಡ ಕಳಿಸಲಾಗ್ತದೆ. ಕೇವಲ 150 ರೂಪಾಯಲ್ಲಿ ನೀಡಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಟಾಪಿಕ್ಗೆ ಬರೋದಾದರೆ ನಿಮಗೆಲ್ಲ ಕೂಡ ಗೊತ್ತೈತಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅಂತೂ ಒಂದೇ ದಿವಸ ನಡೆಯಂಗಿಲ್ಲ. ನಮ್ಮ ಸ್ಟೇಟ್ ಗೌರ್ಮೆಂಟ್ ಜಾಬ್ ಏನೈತಿಲ್ಲ, ಒಂದೇ ದಿವಸ ನಡೀತೈತಿ. ಎಲ್ಲರಿಗೂ ಕೂಡ ಒಂದೇ ರೀತಿ ಕ್ವಶನ್ ಪೇಪರ್ ಇರುತ್ತಾ. ಇಲ್ಲಿ ಗ್ರೇಸ್ ಮಾರ್ಕ್ಸ್ ಬಂದ್ರೆ ಎಲ್ಲರಿಗೂ ಕೂಡ ಸೇಮ್ ಬರ್ತಾವ. ಇದೊಂದು ನೆನಪಿರಲಿ. ಹಾಗಿದ್ರೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಇಲ್ಲಿ SSCನ ತಗೋರಿ, RRB ನಡೆಸುವ ಎಕ್ಸಾಮ ತಗೋರಿ, ಇಲ್ಲಿ ಒಂದೇ ದಿವಸ ನಡೆಯಲ್ರಿ. ಒಂದು ದಿನಕ್ಕೆ 3 ಶಿಫ್ಟ್ ಮಾಡಿ ತಿಂಗಳ ಗಂಟ್ಲೆ ಎಕ್ಸಾಮನ್ನು ಕೂಡ ನಡೆಸ್ತಾರ. ಹಿಂಗೆ ನಡೆಸಿದ್ರೆ ಗ್ರೇಸ್ ಮಾರ್ಕ್ಸ್ ಯಾರಿಗೆ ಕೊಡ್ತಾರ, ಯಾರಿಗೆ ಕೊಡಲ್ಲ ಅಂತೇಳಿ ಕನ್ಫ್ಯೂಸ್ ಆಕಿದ್ರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಪ್ರತಿಯೊಂದು ಶಿಫ್ಟ್ಗೂ ಕೂಡ ಗ್ರೇಸ್ ಮಾರ್ಕ್ಸ್ ಬಂದೇ ಬರ್ತಾವೆ. ಹಾಗಿದ್ರೆ ಗ್ರೇಸ್ ಮಾರ್ಕ್ಸನ್ನು ಯಾವ ರೀತಿ ನೀಡ್ತಾರ ಸ್ನೇಹಿತರೆ? ಇಲ್ಲಿ ನೋಡ್ರಿ, ಗ್ರೇಸ್ ಮಾರ್ಕ್ಸನ್ನು ಯಾವ ರೀತಿ ನೀಡ್ತಾರಪ್ಪ ಅಂದ್ರೆ ಪ್ರತಿಯೊಂದು ಶಿಫ್ಟದ ಕ್ವಶನ್ ಪೇಪರನ್ನು ತಗೋತಾರೆ. ತಗೊಂಡು ಅಲ್ಲಿ ಪ್ರತಿಯೊಬ್ಬ ಅಭ್ಯರ್ಥಿ ನೋಡ್ಕೋರಿ, ನೀವು ಇಲ್ಲಿ ಒಂದು ಯಾವುದೋ ಒಂದು ಕ್ವಶನ್ನ ಬಿಟ್ಟು ಬಂದೇ ಇರ್ತೀರಿ, ಅದೇ ರೀತಿ ತಪ್ಪು ಕೂಡ ಹಾಕಿರ್ತೀರಿ. ಅವ್ರು ಏನು ಮಾಡ್ತಾರ, ಈಗ ಒಂದು ಯಾವುದೋ ಒಂದು ಇಲ್ಲಿ ನೋಡ್ರಿ, ಕೃಷ್ಣಾ ನದಿಗೆ ವಿಜಯಪುರದಲ್ಲಿ ಯಾವ ಅಣೆಕಟ್ಟನ್ನು ಕಟ್ಟಲಾಗಿದೆ ಅಂತ ಕೇಳಿದಾಗ ಪ್ರಶ್ನೆ ಮಾಡ್ತೀರಿ. ನೀವು ಲೋಕಲ್ ಇರ್ತೀರಿ, ಬಾಗಲಕೋಟದವರು, ವಿಜಯಪುರದವರು, ಇಲ್ಲಿ ಲೋಕಲ್ ಎಲ್ಲರೂ ಇದ್ದಾರೆ ಮಾಡ್ತೀರಿ. ವಿಜಯಪುರದಾಗಿರೋದು ಇದು ನೋಡಿ ತಿಳ್ಕೊರಿ, ಆಲ್ಮಟ್ಟಿ ಅಣೆಕಟ್ಟು ಬಾಗಲಕೋಟೆಗೆ ಸಮೀಪ ಐತ್ರಿ, ಬಟ್ ಅದಿರೋದು ವಿಜಯಪುರ ಜಿಲ್ಲೆದಾಗ. ಇಬ್ರು ಏನು ಮಾಡಿರ್ತಾರ, ವಿಜಯಪುರ ಅಂತ ಹಾಕಿರ್ತಾರೆ, ಒಬ್ಬ ಏನು ಹಾಕಿರ್ತಾನ, ತಪ್ಪು ಹಾಕಿರ್ತಾನ. ಈ ರೀತಿ ಇಲ್ಲಿ ನೋಡ್ಕೊರಿ, ಇಲ್ಲಿ ಇಬ್ಬರು ಕರೆಕ್ಟ್ ಹಾಕ್ಯಾರ, ಒಬ್ಬ ತಪ್ಪು ಹಾಕ್ಯಾರ. ಒಟ್ಟಾರೆಯಾಗಿ ಮೂರು ಜನದಾಗ ಇಬ್ಬರಿಗೆ ಕರೆಕ್ಟ್ ಐತಂದ್ರೆ ಇದು ಸ್ವಲ್ಪ ಮಾಡ್ರೇಟ್ ಅಥವಾ ಈಸಿ ಕ್ವಶನ್ ಅಂತೇಳಿ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಮೂರು ಜನ ಏನಾದರೂ ತಪ್ಪು ಹಾಕಿದ್ರಪ್ಪ ಅಂದ್ರೆ ಇದು ಸ್ವಲ್ಪ ಟಫ್ ಕ್ವಶನ್ ಅಂತೇಳಿ ಈ ರೀತಿ ಮಾಡ್ಕೊಂಡವರು ಪ್ರತಿ ಶಿಫ್ಟಲ್ಲಿ ಎಷ್ಟು ಜನ ಅಭ್ಯರ್ಥಿಗಳದಾರ ಟೋಟಲ್ ಮತ್ತು ರೀ ಬರೀ ಅಲ್ಲಿ ಅವರು ಪ್ರತಿಯೊಂದು ಶಿಫ್ಟಿಗೆ ಸಂಬಂಧಿಸಿದಂತೆ ಎಷ್ಟು ಅಭ್ಯರ್ಥಿಗಳದಾರ, ಅದ್ರೊಳಗೆ ಎಷ್ಟು ಕ್ವಶನ್ಗಳು ತಪ್ಪು ಹಾಕ್ಯಾರ ಅದನ್ನು ನೋಡ್ತಾರೆ. ಯಾಕಂದ್ರೆ ಇಲ್ಲಿ ಗ್ರೇಸ್ ಮಾರ್ಕ್ಸ್ ಕೊಟ್ರೆ ಬರೀ ಒಂದೇ ಶಿಫ್ಟಿಗೆ ಕೊಡಕ್ಕೆ ಬರಲ್ಲ ರೀ. ಇಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟ್ದಾಗ ಏನು ಮಾಡ್ತಾರೆ, ಒಂದೇ ಕ್ವಶನ್ ಪೇಪರ್ ಇರುತ್ತೆ, ಗ್ರೇಸ್ ಮಾರ್ಕ್ಸ್ ಕೊಟ್ಟರೆ ಎಲ್ಲರಿಗೂ ಕೂಡ ಹೋಗ್ತಾವ್ರಿ. ಬಟ್ ಇಲ್ಲಿ ಶಿಫ್ಟ್ ವೈಸ್ ತೆಗಿಬೇಕಲ್ಲ, ಶಿಫ್ಟ್ ವೈಸ್ ತೆಗಿಬೇಕಾದ್ರೆ ಇಲ್ಲಿ ಈಸಿ ಕ್ವಶನ್ಸ್ ಯಾವುವು, ಮಾಡ್ರೇಟ್ ಕ್ವಶನ್ಸ್ ಯಾವುವು, ಅದೇ ರೀತಿ ಇಲ್ಲಿ ಟಫ್ ಕ್ವಶನ್ಸ್ ಯಾವುದು ಅಂತ ನೋಡ್ತಾರೆ. ಯಾವ ಶಿಫ್ಟಿಗೆ ಟಫ್ ಕ್ವಶನ್ಸ್ ಎಷ್ಟು ಬಂದಾವೋ ಅಷ್ಟು ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾರೆ ಅಥವಾ ನಾರ್ಮಲೇಷನ್ ಮಾರ್ಕ್ಸನ್ನು ಕೊಡ್ತಾರೆ. ಒಂದೊಂದು ಶಿಫ್ಟಿಗೆ ಏನೈತಲ್ರಿ, 5 ನಾರ್ಮಲೇಷನ್ ಮಾರ್ಕ್ಸು ಬರ್ಬೋದು, ಒಂದೊಂದು ಶಿಫ್ಟಿಗೆ 10 ಕೂಡ ಬರ್ಬೋದು, ಒಂದೊಂದು ಶಿಫ್ಟಿಗೆ 1 ಕೂಡ ಬರ್ಬೋದು. ಈ ರೀತಿ ಇರುತ್ತೆ. ನೀವು ಬರೆದಂಥ ಶಿಫ್ಟ್ ಮೇಲೆ ಡಿಪೆಂಡ್ ಆಗಿರ್ತದೆ ರೀ. ಸ್ವಲ್ಪ ಟಫ್ ಕ್ವಶನ್ಸ್ ಯಾವ ಎಲ್ಲಿರ್ತಾವಲ್ರಿ, ಯಾವ ಶಿಫ್ಟ್ನ್ಯಾಗ ಇರ್ತಾವೋ, ಅದೇ ರೀತಿ ಯಾವ ದಿವಸ ಅದು ಯಾವ ಡೇಟಿಗೆ ಇರ್ತಾವ ಅಂಥ ಶಿಫ್ಟ್ಗಳಿಗೆ ಏನಿರ್ತಾವಲ್ಲ ಸ್ವಲ್ಪ ಜಾಸ್ತಿ ಮಾರ್ಕ್ಸ್ ಬರ್ತಾವ್ರಿ. ಅಲ್ಲಿ ನೀವು ಹೋಗಿ ಅಟೆಂಡ್ ಆಗಿರಬೇಕು. ಅದಕ್ಕೆ ಟೋಟಲ್ ಆಗಿ ಒಟ್ಟಾರೆಯಾಗಿ ಕ್ವಶನ್ ಪೇಪರನ್ನ ತಗೊಂಡು ಎಷ್ಟು ಅಭ್ಯರ್ಥಿಗಳು ಕ್ವಶನ್ಸನ್ನು ಟಚ್ ಮಾಡ್ಯಾರ ಅವನ್ನೆಲ್ಲ ನೋಡ್ಕೊಂಡು ಅವರು ಕೊಡ್ತಾರೆ. ಅವ್ರದ್ದೇ ಆದ ಒಂದು ಕಮಿಟಿ ಇರುತ್ತೆ ರೀ, ಎಕ್ಸಾಮ್ ಕಮಿಟಿ. ಅವ್ರ ಕಮಿಟಿ ಅವ್ರು ಏನು ಕೊಡ್ತಾರಲ್ಲ ಅದ ಗ್ರೇಸ್ ಮಾರ್ಕ್ಸ್ ಅಥವಾ ನಾರ್ಮಲೇಷನ್ ಮಾರ್ಕ್ಸ್ ಆಗಿರ್ತದೆ ರೀ. ಪ್ರತಿ ಸಾರಿ ಕೂಡ SSC GD ಒಳಗೆ ಬಂದಾವು, MTS ಒಳಗೆ ಬರ್ತಾವೆ. ಅದೇ ರೀತಿ ನಿಮ್ದೀಗ RRB group D ಅಲ್ಲಿ ಕೂಡ ನಾರ್ಮಲೇಷನ್ ಮಾರ್ಕ್ಸ್ ಬರ್ತಾರೆ. ನಾವು ಹಾಗಿದ್ರೆ ನಾ ಯಾವುದೇ ರೀತಿ ಒಂದು ತಪ್ಪು ಹಾಕಿಲ್ಲ, ನನಗೆ ಎಷ್ಟು ಅದಾವು ಅಷ್ಟು ಗೊತ್ತಿದ್ದು ಹಾಕಿ ಬಂದೇನಿ ರೀ. ಹಂಗಾದ್ರೆ ನನಗೆ ನಾರ್ಮಲೇಷನ್ ಮಾರ್ಕ್ಸ್ ಬರ್ತಾವ ಎಲ್ಲ. ನೋಡಿರಿ ಸ್ನೇಹಿತರೆ, ನೀವು ಅಲ್ಲಿ ಅದು ಕ್ವಶನ್ಸ್ ಟಚ್ ಮಾಡಿರಿ ಸಾಕಾರ ಬಿಡ್ರಿ. ಅಲ್ಲಿ ಒಟ್ಟಾರೆಯಾಗಿ ನೋಡ್ತಾರೆ, ನಿಮ್ಮದು ಒಬ್ಬರದಂತ ನೋಡಂಗಿಲ್ಲ ಅವರು. ನೀವು ಈಗ 50 ಕ್ವಶನ್ಸ್ ಅಷ್ಟ ಬಂದಾವ, 50 ಕ್ವಶನ್ಸ್ ಅಷ್ಟ ಹಾಕಿ ಬಂದೀನಿ, ನನಗೆ ಅವಾಗ ಏನಾದರೂ 30 ಗ್ರೇಸ್ ಮಾರ್ಕ್ಸ್ ಸಿಕ್ಕು ಅಂದ್ರೆ ಓಕೆ ರೀ. ಆ ಶಿಫ್ಟಿಗೆ ಏನು ಸಿಕ್ಕಿರ್ತಲ್ಲ ನಿಮಗೂ ಕೂಡ ಆ ಶಿಫ್ಟ್ ಒಳಗೆ ನೀವು ಇದ್ರಂದ್ರೆ ನಿಮಗೂ ಕೂಡ ಗ್ರೇಸ್ ಮಾರ್ಕ್ಸ್ ಸಿಗ್ತಾವೆ, ನೀವು ಕೂಡ ಜಾಬನ್ನು ಆಗ್ಬೋದು ರೀ. ಆದ್ರೆ ಜಾಸ್ತಿ ಅಲ್ಲಿ ಗ್ರೇಸ್ ಮಾರ್ಕ್ಸ್ 30 ಗಂಟೆ ಕೊಡಂಗಿಲ್ಲ ರೀ. ಯಾಕಂದ್ರೆ 100 ಅಂಕದ ಪ್ರಶ್ನೆ ಪತ್ರಿಕೆ ಐತಿ, ಭಾಳ ಆದ್ರೆ 8ರಿಂದ 10 ಒಳಗೆ ಹೊರಗೆ ಬರ್ತಾವ್ರಿ. ಇಷ್ಟ ರೀ, ಇದಕ್ಕಿಂತ ಹೆಚ್ಚಿಗೆ ಬರಂಗಿಲ್ಲ ರೀ. ಈ ಥರ ಗ್ರೇಸ್ ಮಾರ್ಕ್ಸ್ ನಿಮ್ಮ ಶಿಫ್ಟಿಗೆ ಬೇರೆ ಇರ್ತಾ, ನಿಮ್ಮ ದೋಸ್ತನ ಶಿಫ್ಟ್ ಬೇರೆ ಇತ್ತ ಬೇರೆನೇ ಇರುತ್ತೆ ರೀ. ನಿಮ್ಮ ಶಿಫ್ಟಿಗೆ ಕ್ವಶನ್ ಪೇಪರ್ ಯಾವ ರೀತಿ ಟಫ್ ಜಾಸ್ತಿ ಇತ್ತಂದ್ರೆ ಅಲ್ಲೊಂದು 2-3 ಮಾರ್ಕ್ಸ್ ಹೆಚ್ಚಿಗೆ ಕೊಡ್ತಾರ. ಅಪ್ಪ ಈಸಿ ಇತ್ತಪ್ಪ ಅಂದ್ರೆ ಅವ್ರಿಗೆ ಕೇವಲ ಅಲ್ಲಿ 1 2 ಕೂಡ ಕೊಡ್ತಾರೆ. ಕೆಲವೊಂದು ಸಾರಿ ಗ್ರೇಸ್ ಮಾರ್ಕ್ಸ್ ಬರದೇನೋ ಇರ್ಬೋದು ರೀ. ಎಲ್ಲರೂ ಕ್ವಶನ್ ಪೇಪರ್ ಮೇಲೆ ಡಿಪೆಂಡ್ ಆಗಿ ಅವ್ರು ನಿಮ್ಗೆ ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾರೆ. ಇನ್ನು ಗ್ರೇಸ್ ಮಾರ್ಕ್ಸನ್ನು ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ನೋಡ್ಕೋರಿ, ನಿಮ್ಮದು ರಾ ಮಾರ್ಕ್ಸ್ ಮೊದಲಿಗೆ ಏನಾದರೂ 50 ಇತ್ತು, ಸಾರಿ ಒಂದು ಇಲ್ಲಿ ಯಾಕಂದ್ರೆ ಜಾಸ್ತಿ ಬರಲ್ಲ ರೀ, ಒಂದು 70 ಇತ್ತು ಅಂತ ತಿಳ್ಕೊರಿ. ಇದ್ರ ಜೊತೆಗೆ ನಿಮ್ಮ ಶಿಫ್ಟಿಗೆ ಎಷ್ಟು ಬಂದು ಅಪ್ಪ ಅಂದ್ರೆ ಒಂದು 6 ಕ್ವಶನ್ಸ್ ನಾರ್ಮಲೇಷನ್ ಮಾರ್ಕ್ಸ್ ಬಂದು ಅಂತ ತಿಳ್ಕೊರಿ. ನಿಮ್ದು ಒಟ್ಟಾರೆಯಾಗಿ ಆ ಶಿಫ್ಟ್ನಾಗಿರೋ ಅಭ್ಯರ್ಥಿದು 76 ಆಕತ್ರಿ. ಇನ್ನೊಂದು ಶಿಫ್ಟಿಗೆ ಅಭ್ಯರ್ಥಿದು ನೋಡ್ಕೊರಿ, ಕೇವಲ ಅವ 80 ಮಾಡಿ ಬಂದಾನ್ರಿ.
ಅದ್ರ ಜೊತೆಗೆ ಅವಂಗ ಶಿಫ್ಟಿಗೆ ಕೇವಲ ಒಂದ ಕೊಟ್ಟಾರೆ, ಅವಂದು 81 ಆಗತ್ತೆ ರೀ. ಅಲ್ಲಿ ನಿಮ್ಮದು ಒಟ್ಟಾರೆಯಾಗಿ ರಾ ಮಾರ್ಕ್ಸು ಪ್ಲಸ್ ನಾರ್ಮಲೈಸೇಷನ್ ಮಾರ್ಕ್ಸನ್ನು ಸೇರಿಸಿ ನಿಮಗೆ ಕಟಪ್ಪನ್ನು ಹಿಡಿತಾರೆ. ತೀತಲ್ಲ ಅಂದ್ರೆ ನಾರ್ಮಲೈಸೇಷನ್ ಮಾರ್ಕ್ಸ್ಗೆ ಜಾಸ್ತಿ ಬಂದವು ನಂದು, ಅದೇ ರೀತಿಯಲ್ಲಿ ರಾ ಮಾರ್ಕ್ಸ್ ಕಡಿಮೆ ಬಂದವು ಅಂದ್ರೆ ಓಕೆ ರೀ. ನಿಮ್ಮ ನಾರ್ಮಲೈಸೇಷನ್ ಯಾಕಂದ್ರೆ ನಿಮ್ಮದಲ್ಲಿ ನಿಮ್ಮ ಶಿಫ್ಟ್ ಟಫ್ ಜಾಸ್ತಿ ಐತಿ, ಅದಕ್ಕಾಗಿ ನಿಮ್ದು ನಾರ್ಮಲೈಸೇಷನ್ ಮಾರ್ಕ್ಸ್ ಜಾಸ್ತಿ ಬಂದಿರ್ತಾವೆ. ನಿಮ್ಮದು ಟೋಟಲ್ ಸೇರ್ಕೊಂಡು ನಿಮ್ಗೆ ಫೈನಲ್ಗೆ ಏನು ಫಿಸಿಕಲ್ ಕರಿತಾರಲ್ಲ, ಆ ಫಿಸಿಕಲ್ಗೆ ಸಂಬಂಧಿಸಿದಂತೆ ಕಟಾಪ್ ಒಳಗೆ ನೀವು ಬರ್ತಿದ್ರ ನೀವು ಕೂಡ ಫಿಸಿಕಲ್ಗೆ ಆಯ್ಕೆ ಹಾಕಿರಿ. ತೀತಲ್ಲ ಇದು ನಾರ್ಮಲೈಸೇಷನ್ ಮಾರ್ಕ್ಸ್ ಬಂದು ನಿಮ್ಗೆ ಶಿಫ್ಟ್ ವೈಸ್ ಬೇರೆ ಬೇರೆನೇ ಇರ್ತೈತೆ ರೀ. ಎಲ್ಲರಿಗೂ ಕೂಡ ಬರ್ತಾವೆ. ಕೆಲವೊಂದು ಶಿಫ್ಟ್ ಏನಾದರೂ ಈಸಿ ಇತ್ತಪ್ಪ ಅಂತ ತಿಳ್ಕೊರಿ, ಅಂಥ ಶಿಫ್ಟಿಗೆ ಬರಂಗಿಲ್ಲ ರೀ. ತೀತಲ್ಲ ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಇದಕ್ಕೆ ಸಂಬಂಧಿಸಿದಂತೆ ರಿಸಲ್ಟ್ ಯಾವಾಗ ಬರ್ತದಂತ ಕೇಳ್ತೀರಿ. ಸ್ನೇಹಿತರೆ, ರಿಸಲ್ಟ್ ಬಿಟ್ಟ ಸ್ನೇಹಿತರೆ, ರಿಸಲ್ಟ್ಗೆ ಸಂಬಂಧಿಸಿದಂತೆ ಏನೇ ಮಾಹಿತಿ ಬಂದರೂ ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕಲಾಗುತ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಹೋಗಿ ಜಾಯ್ನ್ ಆಗಿ ಉಪಯುಕ್ತ ಮಾಹಿತಿ ಜೊತೆಗೆ ಉಚಿತವಾದ ನೋಟ್ಸನ್ನು ಕೂಡ ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.